ಮುಂಬರುವ 902ನೇ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿ ಆಚರಣೆ ಮಾಡಲು ಕಲಬುರಗಿ ನಗರದ ಇಂದಿರಾ ಭವನ ಪಕ್ಕದಲ್ಲಿ ಅಂಬಿಗರ ಚೌಡಯ್ಯ ಪುತ್ಥಳಿ ನಿರ್ಮಾಣ ಮಾಡಿಕೊಡುವ ಕುರಿತು ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ರಾಜ್ಯ ಘಟಕ ಕಲಬುರಗಿ ಸಚೀನ್ ಎಸ್ ಪರದಾಬಾದ ಸಂಸ್ಥಾಪಕ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಕಲಬುರಗಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಸಾರ್ವಜನಿಕ ಹಿತದೃಷ್ಟಿಯಿಂದ 902ನೇ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿ ಆಚರಣೆ ಮಾಡುವಂತೆ ಈಗಾಗಲೇ ಸರ್ಕಾರ ಆದೇಶ ಮಾಡಿರುತ್ತದೆ. ಆದರೆ ಕಲಬುರಗಿ ನಗರದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯ ಪುತ್ಥಳಿ ಇರುವುದಿಲ್ಲ. ಕಬ್ಬಲಿಗ ಮತ್ತು ಇತರೆ ಸಮುದಾಯದವರು ಜಯಂತಿ ಆಚರಣೆ ಮಾಡಿ ಮಾಲಾರ್ಪಣೆ ಮಾಡಲು ನಿಜಶರಣ ಅಂಬಿಗರ ಚೌಡಯ್ಯ ಪುತ್ಥಳಿ ಇರುವುದಿಲ್ಲ. ಸದರಿ ಪುತ್ಥಳಿ ಇರುವುದರಿಂದ ಗಣ್ಯ ವ್ಯಕ್ತಿಗಳು, ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಮಾಲಾರ್ಪಣೆ ಮಾಡಲು ಅನಾನುಕೂಲ ಆಗುತ್ತಿದೆ. ಕಲಬುರಗಿ ನಗರದ ಇಂದಿರಾ ಭವನ ಮಾಡಿ ಕಬ್ಬಲಿಗ ಪಕ್ಕದಲ್ಲಿ ಅಂಬಿಗರ ಚೌಡಯ್ಯ ಪುತ್ಥಳಿ ನಿರ್ಮಾಣ ಮಾಡಬೇಕು. ಈ ಸಂದರ್ಭದಲ್ಲ ಸತೀಶ ಫರಹತಾಬಾದ, ಸುರೇಶ್ ಹನಗುಡಿ, ಅಕ್ಷಯ, ಗುಡ್ಡು ಸಿಂಗ್, ಚಿಂಟು ಜಮಾದಾರ, ಅಂಕುಶ, ವಿಕಾಸ್, ಅಣವೀರ ಪಾಟೀಲ ಇವರೆಲ್ಲರೂ ಉಪಸ್ಥಿತರಿದ್ದರು.
ಇವತ್ತು ಜೈ ಕನ್ನಡಿಗರ ರಕ್ಷಣೆ ವೇದಿಕೆ ವತಿಯಿಂದ ನಾವು ಕಲಬುರಗಿ ನಗರದ ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ನಾವು ನಮ್ಮ ಸಂಘಟನೆ ವತಿಯಿಂದ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಮನವಿ ಸಲ್ಲಿಸೋ ಉದ್ದೇಶ ಏನಪ್ಪ ಅಂತಂದರೆ, ಈ ಮುಂದೆ ಬರುವಂಥ ಏನು 902ನೆಯ ನಿಜ ಶರಣರು ಅಂಬಿಗರ ಚೌಡಯ್ಯರ ಜಯಂತಿಯನ್ನು ಆಚರಣೆ ಮಾಡ್ತಾ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಆದರೆ ನಮಗೆ ಅಲ್ಲಿ ನೋವು ಏನಂತಂದರೆ, ಸರ್ಕಾರ ಏನು ಜಯಂತಿ ಮಾಡಬೇಕು ಮತ್ತು ಏನು ಅಂಬಿಗರ ಚೌಡಯ್ಯದ ನಿಗಮ ಇದೆ, ಅಲ್ಲಿ ನಮ್ಮಲ್ಲಿ ಕಲಬುರಗಿ ನಗರದಲ್ಲಿರ್ಬೋದು, ಕರ್ನಾಟಕದಲ್ಲಿ ಎಲ್ಲೂ ಅವರು ನಿಜ ಶರಣರದ ಪುತ್ಳಿಯನ್ನು ಆವರಣ ಮಾಡಿಲ್ಲ, ಎಲ್ಲೂ ಪುತ್ಳಿಯನ್ನು ಸ್ಥಾಪನೆ ಮಾಡಿಲ್ಲ. ಅದಕ್ಕೆ ಕಲಬುರಗಿ ನಗರದಲ್ಲಿ ಏನು ಇಂದಿರಾ ಭವನ್ ಇದೆ, ಇಂದಿರಾ ಭವನದ ಪಕ್ಕದಲ್ಲಿ ಏನು ಗಾಂಧೀಜಿ ಮೂರ್ತಿ ಪಕ್ಕದಲ್ಲಿ ಏನು ಜಾಗ ಖಾಲಿ ಇದೆ, ಆ ಜಾಗದಲ್ಲಿ ನಿಜವಾದ ಶರಣರಾಗಿರುವಂಥ ಅಂಬಿಗರ ಚೌಡಯ್ಯವರ ಒಂದು ಪುತ್ಳಿ ಸ್ಥಾಪನೆ ಮಾಡಬೇಕು ಅಂತಂದು ಇವತ್ತು ಜೈ ಕನ್ನಡ ರಕ್ಷಣೆ ವೇದಿಕೆ ವತಿಯಿಂದ ಜನ ನಮ್ಮ ಸಂಘಟನೆಯ ನಗರ ಅಧ್ಯಕ್ಷರಾಗಿರುವಂಥ ನಮ್ಮ ಪಿಂಟು ಸಿಂಗ್ ಇರ್ಬೋದು, ನಮ್ಮ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾಗಿರುವಂಥ ನಮ್ಮ ಅಕ್ಷಯ್ ಅವರ ಎಲ್ಲರ ನೇತೃತ್ವದಲ್ಲಿ ಇವತ್ತು ನಾವು ಒಂದು ಮನವಿ ಕೊಡುವ ಮೂಲಕ ಏನು ಕೂಡಲೇ ಬರುವಂಥ ವರ್ಷದಲ್ಲಿ ಏನು ಈಗ ಮುಂದಿನ ಬರುವಂಥ 21ನೇ ತಾರೀಕು ಜಯಂತಿ ಇದೆ, ಈ ಜಯಂತಿಯನ್ನು ನಾವು ಆಚರಣೆ ಮಾಡ್ತೇವೆ. ಯಾಕಂದರೆ ಪ್ರತಿ ವರ್ಷ ನಾವು ಪುತ್ಳಿ ಸ್ಥಾಪನೆ ಮಾಡಬೇಕು ಅಂತಂದು ಪ್ರತಿ ವರ್ಷ ಹೋರಾಟವನ್ನು ಮಾಡ್ಕೊತಾ ಬಂದಿದ್ದೇವೆ. ಅದಕ್ಕೆ ಈ ವರ್ಷವೂ ಮಾಡ್ತಾರಂತ ತಿಳಿದಿದ್ದೇವೆ, ಆದರೂ ಮಾಡಿಲ್ಲ. ಯಾಕಂದರೆ ಆಲ್ರೆಡಿ ಮಹಾನಗರ ಪಾಲಿಕೆದವರು ಆಲ್ರೆಡಿ ಜಾಗವನ್ನು ಅವರಿಗೆ ನೀಡಿದ್ದಾರೆ. ಅದಕ್ಕೆ ಆ ಸಮಾಜಕ್ಕೂ ಇವತ್ತು ಯಾಕಂತಂದರೆ ಕಲಬುರಗಿ ನಗರದಲ್ಲಿ ಎಲ್ಲ ಸಮಾಜಗಳ ಒಂದೊಂದು ಮೂರ್ತಿಗಳಿದೆ. ಇವತ್ತು ಬಾಬು ಜಗಜೀವನ್ ಮೂರ್ತಿ ಇರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೂರ್ತಿ ಇರ್ಬೋದು, ವಿಶ್ವಗುರು ಬಸವಣ್ಣವ್ರು ಇರ್ಬೋದು, ರಾಯಣ್ಣವ್ರು ಇರ್ಬೋದು ಮತ್ತು ಇಂದಿರಾ ಗಾಂಧಿಯವರು ಎಲ್ಲರದ್ದು ಇದೆ. ಅದಕ್ಕೆ ನಮ್ಮ ನಿಜವಾದ ಶರಣರಾಗಿರುವಂಥ ಅಂಬೇರ ಚೌಡಯ್ಯವರು ಅವ್ರದ್ದು ಒಂದು ಪುತ್ಳಿ ಮಾಡ್ತಾರೆ. ಅವರ ಸಮಾಜಕ್ಕೆ ಇರ್ಬೋದು ಮತ್ತು ಇಲ್ಲಿನ ರಾಜಕಾರಣಿಗೆ ಇರ್ಬೋದು, ಎಲ್ಲರಿಗೆ ಜಿಲ್ಲೆ ಉಸ್ತುವಾರಿ ಇರ್ಬೋದು, ಯಾರಾದರೂ ಹೋಗಿ ಆ ಜಯಂತಿ ದಿನ ಹೋಗಿ ಪುತ್ಳಿಯನ್ನು ಮಾಲಾರ್ಪಣೆ ಮಾಡುವ ಮೂಲಕ ಗೌರವ ನೀಡಿದಂಗೆ ಆಗ್ತದಂತಂದು. ಈಗ ನಮಗೆ ಭಾಳ ಅವಶ್ಯಕತೆ ಏನಂತಂದರೆ, ಆ ಸಮಾಜಕ್ಕೆ ಹೋದ್ರೆ ಒಂದು ದೊಡ್ಡ ಕೊಡುಗೆ ಕೊಡಬೇಕಾಗಿತ್ತು ಅಂತಂದರೆ ಏನು ಅವರಿಗೆ ಹಿಂದುಳಿದ ವರ್ಗ ಅಂತ ದುಡ್ಡು ಬಿಡುಗಡೆ ಮಾಡಬೇಕು. ಅದೇ ರೀತಿಯಾಗಿ ನಿಗಮಕ್ಕೆ, ಅದೇ ರೀತಿಯಾಗಿ ನಮ್ಮ ಕಲಬುರಗಿ ನಗರದಲ್ಲಿ ಬರುವಂಥ ಮುಂದಿನ ಜಯಂತಿ ಒಳಗೆ ಆ ಪುತ್ಳಿಯನ್ನು ಸ್ಥಾಪನೆ ಮಾಡಿ ಅದಕ್ಕೆ ಉದ್ಘಾಟನೆ ಮಾಡಬೇಕು ಮುಂದಿನ ಜಯಂತಿ ಒಳಗೆ ಅಂತಂದು ನಾನು ಒಂದು ಜಿಲ್ಲಾಧಿಕಾರಿಗಳ ಮೂಲಕ ಒಂದು ಮನವಿ ಪತ್ರ ಕೊಟ್ಟಿದ್ದೀನಿ. ಆ ಬಂದೀಗ ಮನವಿ ಪತ್ರ ಸ್ವೀಕಾರ ಮಾಡಿದ್ದಾರೆ. ಅವರು ನನಗೆ ಹೇಳಿದ್ದಾರೆ, ನಾನು ಚರ್ಚೆ ಜಿಲ್ಲಾಧಿಕಾರಿಗಳು ಚರ್ಚೆಯನ್ನು ಮಾಡಿ ಮುಂದಿನ ಕ್ರಮಕ್ಕೆ ನಾವು ನಿಮಗೆ ಹೇಳ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಕೂಡಲೇ ನಾನು ಜಿಲ್ಲೆ ಉಸ್ತುವಾರಿಯವರಿಗೆ ಮತ್ತು ದಕ್ಷಿಣ MLA, ಉತ್ತರ MLA ಮತ್ತು ಇಲ್ಲಿ ಶರಣಪ್ರಕಾಶ್ ಪಾಟೀಲ್ ಅವರಿಗೆ ಮತ್ತು MLC ಆಗಿ ವಿಧಾನ ಪರಿಷತ್ ಸದಸ್ಯರಾಗಿರುವಂಥ ತಿಪ್ಪಣ್ಣ ಕಮಕನೂರು ಸರ್ ನಾನು ವಿನಂತಿ ಮಾಡ್ತೀನಿ. ಕೂಡಲೇ ನಿಮ್ಮ ಸರ್ಕಾರ ಇದೆ, ನಿಮ್ಮ ಸರ್ಕಾರದಲ್ಲಿ CM ಜೊತೆ ಒಂದು ಚರ್ಚೆಯನ್ನು ಮಾಡಿ, ಡಿಪ್ಟಿ CM ಆಗಿರುವಂಥ DK Shivakumar ಕೂಡ ಚರ್ಚೆಯನ್ನು ಮಾಡಿ ಕೂಡಲೇ ಆ ಮೂರ್ತಿಯನ್ನು ಕಲಬುರಗಿ ನಗರದಲ್ಲಿ ಇಲ್ಲ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಿಜ ಶರಣರಾಗಿರುವಂಥ ಅಂಬಿಗರ ಚೌಡಯ್ಯ ಪುತ್ಳಿಯನ್ನು ಎಲ್ಲ ಜಿಲ್ಲೆಯಲ್ಲಿ ಒಂದೊಂದು ಸ್ಥಾಪನೆ ಮಾಡಿ ಮುಂದಿನ ಜಯಂತಿಯವರೆಗೆ ಅನುಕೂಲ ಮಾಡಿಕೊಡ್ಬೇಕಂತಂದು ನಾನು ನಿಮ್ಮ TV ಮೂಲಕ ಎಲ್ಲರಿಗೂ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಸಚಿನ್ ಪ್ರತಾಪ, ಜೈ ಕನ್ನಡ ರಕ್ಷಣಾ ರಾಜ್ಯಾಧ್ಯಕ್ಷ.